ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿದರೆ ಒಂದು ಊರಿನ ಹೆಸರಾಗುತ್ತದೆ. ಬೇಗ ಹೇಳಿ, ಬೇಗ, ಟೈಮ್ ಆಯಿತು. ಇದು ನಮ್ಮ ಬೆಂಗಳೂರು, ಕರ್ನಾಟಕದ ರಾಜಧಾನಿ. ಮುಂದಿನ ಅಕ್ಷರಗಳ ಜೋಡಣೆ ಕಾಣಿಸ್ತಾ ಇದೆ. ಮೈರೂಸು ಅಂತಿದೆ. ಇದು ನಮ್ಮ ಅರಮನೆಗಳ ನಗರ ಮೈಸೂರು ಆಗುತ್ತೆ. ಮುಂದಿನ ಅಕ್ಷರಗಳ ಜೋಡಣೆ ಜೋಡಿಸಿ. ಇದು ಕಾಫಿಯ ತವರೂರು ಆಗುತ್ತೆ, ಚಿಕ್ಕಮಗಳೂರು. ಮುಂದಿನ ಅಕ್ಷರಗಳ ಜೋಡಣೆ ಮೋಶಿಗವ ಸರಿಯಾಗಿ ಜೋಡಿಸಿದರೆ ಇದು ಶಿವಮೊಗ್ಗ. ಮುಂದಿನ ಅಕ್ಷರಗಳ ಜೋಡಣೆ ಲ ಕೋ ರ ಸರಿಯಾಗಿ ಜೋಡಿಸಿ, ಬೇಗ ಹೇಳಿ ನಿಮ್ಮ ಉತ್ತರ ಕೋಲಾರ. ಮುಂದಿನ ಅಕ್ಷರಗಳ ಜೋಡಣೆ ಡ ಗು ಕೋ ಜೋಡಿಸಿ ಬೇಗ. ಜೋಡಿಸಿದರೆ ಸರಿಯಾದ ಉತ್ತರ ಕೊಡಗು. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಮುಂದಿನ ಜೋಡಣೆ ಕೋ ಬ ಗ ಟೇ ಲ ಇದನ್ನು ಸರಿಯಾಗಿ ಜೋಡಿಸಿದರೆ ಬಾಗಲಕೋಟೆ ಆಗುತ್ತೆ. ಮುಂದಿನ ಅಕ್ಷರಗಳ ಜೋಡಣೆ ಡ್ಯಾಮ್ ಮಾ ತುಂಬ ಸುಲಭ ಇದು, ಮಂಡ್ಯ. ಮುಂದಿನ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಊರಿನ ಹೆಸರನ್ನು ಹೇಳಿ. ಆ ನ ಸ ಹೇಳ್ತೀರಲ್ವಾ? ನೋಡಿ ಬಂತು ಹಾಸನ. ಮುಂದಿನ ಊರಿನ ಹೆಸರು ಹೇಳಿ. ರಾ ಚನ್ನ ಪ ಯ ನಾಟ ಹೇಳ್ತೀರಲ್ವಾ? ಚನ್ನರಾಯಪಟ್ಟಣ. ಮುಂದಿನ ಊರಿನ ಹೆಸರು ಹೇಳ್ತೀರಲ್ವಾ? ಗಿರಿ ನ ಚ ಹೇಳಿ ಬೇಗ, ಚನ್ನಗಿರಿ. ಗ್ರಾ ತ್ರ ಚಿ ದು ಇದನ್ನು ಸರಿಯಾಗಿ ಜೋಡಿಸಿ. ಜೋಡಿಸಿದ್ರಲ್ವಾ? ಚಿತ್ರದುರ್ಗ. ಮಿ ಬ ದ ಜೋಡಿಸಿ ಬೇಗ, ಟೈಮ್ ಆಯಿತು. ಬಾದಾಮಿ. ರಿ ಹ ವೇ ಬೇಗ ಹೇಳ್ತೀರಲ್ವಾ? ಹೇಳಿ. ಸರಿಯಾದ ಉತ್ತರ ಹಾವೇರಿ. ಪ ಕ ಟ ಲು ದ ಸರಿಯಾಗಿ ಜೋಡಿಸಿ, ಪಟ್ಟದಕಲ್ಲು. ಮುಂದಿನ ಅಕ್ಷರಗಳ ಜೋಡಣೆ ಹೋ ಹೈ ಲೇ ಸರಿಯಾಗಿ ಜೋಡಿಸಿದರೆ ಆಗುವುದು ಐಹೊಳೆ. ಮುಂದಿನ ಅಕ್ಷರಗಳ ಜೋಡಣೆ ದ ಗ ಘ ಬೇಗ ಹೇಳಿ, ಬೇಗ ಹೇಳಿ, ಗದಗ. ಎಲ್ಲಿ ಸ್ಕಿಪ್ ಮಾಡದೆ ಪೂರ್ಣವಾಗಿ ವಿಡಿಯೋ ನೋಡಿ. ಲು ರು ಬೆ ಸರಿಯಾಗಿ ಜೋಡಿಸಿ ಬೇಗ, ಬೇಲೂರು.
ಮುಂದಿನ ಜೋಡಣೆ ಗೆ ಮೂ ರೇ ಡು. ಜೋಡಿಸಿದ್ರಲ್ವಾ? ಮೂಡಗೆರೆ. ಮುಂದಿನ ಅಕ್ಷರಗಳ ಜೋಡಣೆ ಮ್ರ ಧ ಳ ಸ್ಥ. ಇದು ಧರ್ಮಸ್ಥಳ ಆಗುತ್ತೆ, ಪುಣ್ಯಕ್ಷೇತ್ರ. ಮುಂದಿನ ಜೋಡಣೆ ಪಿ ಉ ಡು. ತುಂಬ ಸುಲಭ ಇದೆ, ಥಟ್ ಅಂತೇಳಿ ಉತ್ತರ ಉಡುಪಿ. ಮುಂದಿನ ಜೋಡಣೆ ಕ ಪು ಕ ನ ರ. ಪಟ್ ಅಂತೇಳಿ ಕನಕಪುರ. ತುಂಬ ಸುಲಭ ಆಗಿದೆ ಅಲ್ವಾ? ಮುಂದಿನ ಜೋಡಣೆ ಗಿ ಮ ರಿ ದು. ಜೋಡಿಸ್ತಾ ಇದ್ದೀರಲ್ವಾ? ಬೇಗ ಹೇಳಿ, ಮಧುಗಿರಿ. ಮುಂದಿನ ಅಕ್ಷರಗಳ ಜೋಡಣೆ ಗೆ ಕೋ ಟ ರೇ ರ. ಜೋಡಿಸ್ತಾ ಇದ್ದೀರಲ್ವಾ? ಬೇಗ ಹೇಳಿ, ಕೊರಟಗೆರೆ. ಮುಂದಿನ ಅಕ್ಷರಗಳ ಜೋಡಣೆ ಬಿ ಗು. ಎರಡೇ ಅಕ್ಷರ ಹೇಳ್ತೀರಲ್ವಾ? ಬೇಗ ಹೇಳಿ, ಬೇಗ ಹೇಳಿ, ಗುಬ್ಬಿ. ತುಂಬ ಸುಲಭ ಇದೆ. ಮುಂದಿನ ಅಕ್ಷರಗಳ ಜೋಡಣೆ ಮ್ ಗ ನ ಲ ಗ. ಬೇಗ ಹೇಳಿ, ನಾಗಮಂಗಲ. ಮುಂದಿನ ಅಕ್ಷರಗಳ ಜೋಡಣೆ ರು ಳು ಬೆ. ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ, ಮೂರೇ ಅಕ್ಷರಗಳಿವೆ, ಬೆಳ್ಳೂರು. ಮುಂದಿನ ಅಕ್ಷರಗಳ ಜೋಡಣೆ ಳ ಕ್ರ ಕ. ಸರಿಯಾಗಿ ಜೋಡಿಸಿದರೆ ಆಗುವುದು ಕಾರ್ಕಳ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀವಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಕಮೆಂಟ್ಸನ್ನು ತಿಳಿಸಿ.